ಓಕೆ ಸರ್, ಈಗ ನೀವು ವಿಲನ್ ಪಾತ್ರ ಎಲ್ಲ ಮಾಡ್ತಾ ಇದ್ರಲ್ಲ, ಅವಾಗ ಅಮ್ಮ ಏನಾದ್ರು ಯಾವಾಗಲಾದ್ರು ಹೇಳಿದ್ರಾ ಬೇಡ ಈ ಥರದ್ದು ಮಾಡಬೇಡ, ಬೇರೆ ಏನಾದ್ರು ಮಾಡು ಅಂತ? ಅಮ್ಮ ಯಾವತ್ತಾದ್ರೂ ಬೈದಿದ್ದುಂಟಾ ನಿಮ್ಮ ತಾಯಿ?
ನಮ್ಮ ತಾಯಿನ ಇಲ್ಲ, ಪಾತ್ರ ಚೆನ್ನಾಗಿ ಇಷ್ಟಪಡೋರು, ಆದರೂ ಸ್ವಲ್ಪ ಬದಲಾಯಿಸ್ಕೊಳ್ಳು ಅಂತ ಹೇಳೋರು. ಅಂದರೆ ಜನ ಏನೋ ಒಂಥರ ನೀನು ಇರೋದೇ ಹಂಗೇನೋ ಅಂತ ಅಂದ್ಕೊತಾರೆ, ನೀನು ಅಂಥವನಲ್ಲ ಮಾಡಿ ಅಂತೇಳೋರು. ಬಟ್ ಹೆಚ್ಚು ದಿವಸ ಅವ್ರು ಇರಲಿಲ್ಲ. ನಾನು ಭಾಳ ಇದ್ದರು, ರಾಜಕೀಯ ನೋಡಲೇ ಇಲ್ಲ ಅವ್ರು ನನ್ನ.
ಎಮ್ ಎಲ್ ಎ ಆಗಿದ್ದಾಗಿದ್ರಲ್ಲ,
ಎಮ್ ಎಲ್ ಎ ಅಂದರೆ ಅದು ಇದ್ದರು. ಅಂದರೆ ಬಿಡೋರು, ನಿಮ್ಮ ವೃತ್ತಿ ಬಿಡಪ್ಪ ಅಂತ ಅಂದ್ಬಿಡೋರು. ಆಮೇಲೆ ಆಯ್ತು, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ.
ಸರ್, ಕೆಲವೊಂದು ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳಿಗೆ ಇವರ ಅವರ ಅಂತ, ಅಂದರೆ ನೀವಾ ಅವರ ಅಂತೇಳಿ ಮನೆಯವರೆಲ್ಲರೂ ಕೂಡ ವೋಟ್ ಮಾಡಬೇಕು. ನನ್ನ ಮೊದಲನೇ ಕ್ವಶನ್, ಮುಖ್ಯಮಂತ್ರಿ ಚಂದ್ರು ಸರ್ ಹಾಗೆ ಪದ್ಮಾ ಮೇಡಮಲ್ಲಿ ಕಂಜೂಸ್ ಯಾರು ಅಂತ.
ನಾನೇ.
ಅಲ್ಲ, ಎಲ್ಲದರಲ್ಲೂ ಲೆಕ್ಕ ಹಾಕ್ತಾರೆ. ಅಂದರೆ ಒಂದೇನು ಅಂತಂದರೆ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿ ಒಂದು ಹಳಸಿನ ಥರ ಹಣ್ಣು ತರೋದಕ್ಕೆ ಊರಿಗೆ ಹೋಗ್ತಾರೆ. ಅಂದರೆ ಕಂಜೂಸ್ತನ ಹೆಂಗೆ ಅಂದರೆ ಹಳಸಿನಕಾಯಿ ಇಲ್ಲಿ ಯಾಕೆ ಕೊಂಡ್ಕೋಬೇಕು ನಮ್ಮ ತೋಟ ಇರುವಾಗ ಅಂತ, ಬಟ್ ಪೆಟ್ರೋಲ್ ಎಷ್ಟು ಹಾಕ್ಸ್ತು ಅಂತ ಗೊತ್ತಿರಲ್ಲ. ಈ ಥರದ ಕಂಜೂಸ್ತನ ಅವ್ರದ್ದು.
ನೋಡಿ ಮೇಡಮ್, ನೀವು ಹೊಗಳುತ್ತಿದ್ದಾರಾ ಬೈತಿದ್ದಾರಾ ಗೊತ್ತಾಗ್ತಾ ಇಲ್ಲ.
ನಾನು ಸ್ವಲ್ಪ ಲೆಕ್ಕಾಚಾರನೇ. ಅಂದರೆ ನಾನು ನಾನು ಬೇರೆಯವ್ರ ದುಡ್ಡನ್ನು ನಾನು ಹೇಗಂದ್ರೆ ಖರ್ಚು ಮಾಡೋದಕ್ಕೆ ತುಂಬ ತೊನ್ ತಪ್ಪಾಗತ್ತಲ್ಲ, ಹಾಗಾಗಿ ನಾನು ಖರ್ಚು ಮಾಡೋದು ಸ್ವಲ್ಪ ಹಿಡಿತವಾಗಿ ಖರ್ಚು ಮಾಡ್ತೀನಿ.
ಇತ್ತೀಚೆಗೆ ಒಂದು ನಡೆದ ಘಟನೆ, ಎಲ್ಲರೂ ಮಲಗಿದ ನಂತರ ಹನ್ನೊಂದುವರೆ ತನಕ light I mean T V ನೋಡಿಕೊಂಡು ಆಮೇಲೆ ಮಲಗ್ತಾರೆ. ಸೊ ಇವ್ರೇನು ಮಾಡ್ತಾರೆ, ಹೋಗ್ಬೇಕಾರೆ ಹಾಕ್ಬಿಟ್ಟು ಹೋಗ್ರೋ, ನಾನು ಬರ್ಬೇಕಾದ್ರೆ ಕಾಣಿಸಲ್ಲ ನನಗೆ ಅಂತ. ಇವರು ಡೈಲಿ ಅದನ್ನ ಆಫ್ ಮಾಡಿಬಿಟ್ಟು ಹೋಗ್ತಾರೆ.
ಕರೆಂಟ್ ಚಾರ್ಜ್ ಜಾಸ್ತಿ ಬರುತ್ತೆ ಅಂತ.
ಕ ಅಂದರೆ waste ಯಾಕೆ ಆಗಬೇಕು?
ಅಲ್ಲ, two hours two hours national waste ತಾನೆ. ನಾನು ಖರ್ಚು ಇದನ್ನು ಖರ್ಚು ಮಾಡಿದ್ರು ಅಷ್ಟೇ, ಅದನ್ನು ಉರ್ಸಿದ್ರು ಅಷ್ಟೇ, ಬೇರೆಯವ್ರು ಉರ್ಸೋದು.
ಬಟ್ ಬೇರೆಯವ್ರ ಮನೆಗೆ ಹೋಗಿ ಹೇಳಿಲ್ಲ, ನಮ್ಮ ಮನೇಲೇ ಹೇಳಿದ್ದಾರೆ.
ಹೌದು.
ನ್ಯಾಷನಲ್ ವೇಸ್ಟ್ ಹೆಂಗಾಗುತ್ತೆ?
ಇವರು ನನ್ನ ನಾನೇನಾದ್ರು ಕಾಣಿಸ್ದೇನೆ ಬಿದ್ದುಬಿಟ್ರೆ ಇನ್ನೆಷ್ಟು ಖರ್ಚಾಗುತ್ತೆ, ಅದಕ್ಕಿಂತ ಡಬ್ಬಲ್ ಆಗುತ್ತೆ ತಾನೆ, ಅದಕ್ಕೆ ಲೈಟ್ ಇರಲಿ, ನೀನು ಲೈಟ್ ಹಾಕ್ಬಿಟ್ಟು ಹೋಗು ಅಂತ ತಿರ್ಗಿ ಹಾಕ್ಬಿಟ್ಟು.
ಸೊ ನನ್ನ ಮುಂದಿನ ಪ್ರಶ್ನೆ, ಇಬ್ಬರಲ್ಲಿ ಯಾರಿಗೆ ಜಾಸ್ತಿ ಬ್ಯೂಟಿ ಕಾನ್ಷಿಯಸ್ ಇದೆ?
ಅವರು ಡೈಲಿ ವಾಕಿಂಗ್ ಹೋಗಿ ಎಲ್ಲ ತಿನ್ನೋದೂ ಅಷ್ಟೇ, ಯಾವತ್ತೂ ಜಾಸ್ತಿ ತಿನ್ನಲ್ಲ, ನೋಡಿಕೊಂಡು ಹೆಲ್ದಿನೇ ತಿಂತಾರೆ. ಅಂದರೆ ಹಚ್ಕೊಳ್ಳೋದು ಮಾಡೋದು ಅಂಥವೆಲ್ಲ ಏನೂ ಮಾಡಲ್ಲ, ಬಟ್ ನ್ಯಾಚುರಲ್ ಆಗಿ ಏನಿರಬೇಕು ಅದಕ್ಕೆ ಮೇಂಟೈನ್ ಮಾಡ್ತಾರೆ. ಅವರು ಹಂಗಲ್ಲ, ಏನು ಕರೆದಿದ್ದು ಪರ್ದಿದ್ದೆಲ್ಲ ತುಂಬ ಇಷ್ಟ, ಚೆನ್ನಾಗಿ ತಿನ್ನಬೇಕು.
ಸೊ ಸರ್ ಮತ್ತು ಮೇಡಮ್ ಇಬ್ಬರಲ್ಲಿ ಯಾರು ಚೆನ್ನ ಜಾಸ್ತಿ ರೊಮ್ಯಾಂಟಿಕ್?
ಏಯ್,
ಡೌಟ್, ಇಬ್ಬರು ಇರೋ ಡೌಟ್ ನನ್ನ ಇಬ್ಬರು ಇರೋ ಡೌಟ್.
ಇಲ್ಲ ಇಲ್ಲ, ಅಪ್ಪಾಜಿ.
ಇನ್ನೂ ಪೂರ್ತಿ ಲವ್ ಮಾಡೇ ಇಲ್ಲ, ಅದೇ ಪ್ರಾಬ್ಲಮ್. ಅದಕ್ಕೋಸ್ಕರ ಹಂಗಾಗಿದೆ ಅಂತ.
ಹೌದಾ?
ರೊಮ್ಯಾಂಟಿಕ್ ಅಂತ ಅನ್ನೋದಕ್ಕಿಂತ ಗಂಡ ಹೆಂಡತಿ ಹೆಂಗಿರ್ಬೇಕು ಹಂಗೆ ಆನಂದವಾಗಿ.
ಸೊ ಎಮೋಷನ್ ಯಾರು ಜಾಸ್ತಿ ಇಬ್ಬರಲ್ಲಿ?
ಯಾರಿಗಾನ ಹುಷಾರಿಲ್ಲ ಅಂದರೆ ಇಡೀ ರಾತ್ರಿ ಬೇಕಾದರೂ ಕಾಯ್ಕೊಂಡು ಕೂತಿರ್ತಾರೆ.
ಒಂದು ಚಿಕ್ಕ ಚಾಕು ತಾಗ್ತು ಒಂದಿನ ಕೈಗೆ, ಅದಕ್ಕೋಸ್ಕರ ಎರಡು ದಿನ ನೀನೇನು ಮಾಡಬೇಡ ನೀನೇನು ಮಾಡಬೇಡ ಎಲ್ಲ ತರಿಸ್ಕೊಂಡ್ರು, ಅಮ್ಮ ಇರಲಿಲ್ಲ. ಸೊ ಆ ಥರ ಎಲ್ಲ ತುಂಬ ಎಮೋಷ್ನಲ್ ಅಪ್ಪಾಜಿನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.